ತನ್ನ ಅತ್ಯಂತ ಚೂಪಾದ ಆಯುಧದಿಂದ ತನ್ನ ರಾಕ್ಷಸರ ಸೇನೆಯ ನಾಶವಾಗುವುದನ್ನು ಕಂಡು ಕಪಿಗಳ ರಾಶಿಯನ್ನ ನಿಗ್ರಹಿಸುವುದಕ್ಕೆ ಆರಂಭಿಸಿದ. ಕಪಿಗಳ ಸೇನೆ ಅತ್ಯಂತ ವೀರಾವೇಶದಿಂದ ಹೋರಾಡ್ತಾ ಇರುವಾಗ ಅವರ ಮೇಲೆ ದೃಷ್ಟಿಯನ್ನ ನೆಟ್ಟು ಅವುಗಳ ಮೇಲೆ ಯುದ್ಧಕ್ಕಾಗಿ ತನ್ನ ಆಯುಧಗಳನ್ನ ಬಳಸತೊಡಗಿದ ಅಂತ ನಾವು ನೋಡಿದ್ವಿ. ವಜ್ರದಂಷ್ಟ್ರಃ ಪುಲ್ಲಿಂಗ ಪ್ರಥಮ ಏಕ ಅಧಿಕಂ ಕ್ರಿಯಾ ವಿಶೇಷಣ ಕ್ರುದ್ಧಃ ಪುಲ್ಲಿಂಗ ಪ್ರಥಮ ಏಕ ವೀಕ್ಷ್ಯ ಲ್ಯಪ್ರತ್ಯಂತಮವ್ಯಯಂ ತಂ ದ್ವಿತೀಯ ಏಕ ರಕ್ಷಸಾಂ ಷಷ್ಠಿ ಬಹು ಕ್ಷಯಂ ದ್ವಿತೀಯ ಏಕ ಶರೈಃ ತೃತೀಯ ಬಹು ಶರೀರಾಂತಕರೈಃ ತೃತೀಯ ಬಹು ಧಾರಯಾಮಾಸ ದೃವಿದಾರಣೆ ಲಿಟ್ ವಾನರಾನ್ ದ್ವಿತೀಯ ಬಹು. ದೀಪ ಅವರು ಹೇಳಿ. ಪಾತಿತಾನ್ ಧಾರಿತಾನ್ ಕಾಂಶ್ಚಿತ್
ಪಾತಿತಾನ್ ಧಾರಿತಾನ್ ಕಂಚಿತ್ ಪಾತಿತಾನ್ ಧಾರಿತಾನ್ ಕಂಚಿತ್
ದ್ರಾವಿತಾನಪಿ ತಾನ್ ಹರೀನ್
ದ್ರಾವಿತಾನಪಿ ತಾನ್ ಹರಿಂ ದ್ರಾವಿತಾನಪಿ ತಾನ್ ಹರಿಂ
ಯುವರಾಜೋಂಗದೋ ದೃಷ್ಟ್ವಾ
ಯುವರಾಜಗದೋ ದೃಷ್ಟ್ವಾ ಯುವರಾಜಗದೋ ದೃಷ್ಟ್ವಾ
ವಜ್ರದಂಷ್ಟ್ರಮುಪಾದ್ರವತ್.
ವಜ್ರದ್ರಂಷ್ಟಮುಪಾದ್ರವತ್ ವಜ್ರದ್ರಂಷ್ಟಮುಪಾದ್ರವತ್.
ಯುವರಾಜನಾದ ಅಂಗದನು, ಯುವರಾಜೋ ಅಂಗದಃ ಕಾಂಶ್ಚಿತ್ ಪಾತಿತಾನ್ ಕಾಂಶ್ಚಿತ್ ದಾರಿತಾನ್ ಕಾಂಶ್ಚಿತ್ ದ್ರಾವಿತಾನ್ ದೃಷ್ಟ್ವಾ ವಜ್ರದಂಷ್ಟ್ರಂ ಉಪಾದ್ರವತ್. ಕಪಿಗಳ ಸೇನೆ ಕೆಲವರು ವಜ್ರದಂಷ್ಟ್ರನ ಆಯುಧಗಳ ಏಟಿಗೆ ನೆಲಕ್ಕುರುಳಿದವು. ಇನ್ನು ಕೆಲವು ಗಾಯಗಳಿಂದ ಮೈ ಸೀಳಿಕೊಂಡು ಓಡ್ತಾ ಇದ್ದಾವೆ. ಇನ್ನು ಕೆಲವರು ಯಾವ ದಿಕ್ಕಿಗೆ ಹೋಗ್ತಾ ಇದ್ದೇವೆ ಅಂತ ಗೊತ್ತಿಲ್ಲದೆ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ಹಾಗೆ ಕಪಿಗಳನ್ನ ಭಯಭೀತಿಗೆ ಒಳಪಡಿಸಿದಂತಹ ವಜ್ರದಂಷ್ಟ್ರನನ್ನ ಕುರಿತು ಅಂಗದ ಪ್ರವೇಶಿಸಿದ, ಅಂದ್ರೆ ಅವನ ವಿರುದ್ಧ ಯುದ್ಧಕ್ಕಾಗಿ ನಿಂತ.
ಯುವರಾಜ ಅಂಗದಃ ದ್ರಾವಿತಾನ್ ದಾರಿತಾನ್ ಪಾತಿತಾನ್ ತಾನ್ ಹರೀನ್ ದೃಷ್ಟ್ವಾ ವಜ್ರದಂಷ್ಟ್ರಂ ಉಪಾದ್ರವತ್. ಯುವರಾಜಃ ಯೂನಾಂ ರಾಜಾ ಯುವರಾಜಃ. ಪತಿತಾನ್ ಪಾತಿತಾನ್, ಪತಿತ ಅಂದ್ರೆ ಬೀಳುವುದು, ಪಾತಿತಾನ್ ಅಂದ್ರೆ ಬೀಳಿಸಿದು, ಬೀಳಿಸಲ್ಪಟ್ಟ. ಪಾತಿತಾನ್ ದ್ವಿತೀಯ ಬಹು, ದಾರಿತಾನ್ ಸೀಳಲ್ಪಟ್ಟ. ದ್ವಿತೀಯ ಬಹು. ಕಾಂಶ್ಚಿತ್ ಅವ್ಯಯ, ಇದೆರಡು ಕೂಡ ದ್ವಿತೀಯ ಬಹು ಆದ್ರೆ ದ್ರಾವಿತಾನ್ ಅದು ಕೂಡ ಅದೇ ತರ, ಅಪಿ ಅವ್ಯಯ, ತಾನ್ ಹರೀನ್ ಅದು ಕೂಡ ದ್ವಿತೀಯ ಬಹು. ಯುವರಾಜ ಪುಲ್ಲಿಂಗ ಪ್ರಥಮ ಏಕ, ಅಂಗದಃ ಪುಲ್ಲಿಂಗ ಪ್ರಥಮ ಏಕ, ದೃಷ್ಟ್ವಾ ತ್ವಾ ಪ್ರತ್ಯಯಂತಮವ್ಯಯಂ, ವಜ್ರದಂಷ್ಟ್ರಂ ರಾಕ್ಷಸನ ಹೆಸರು ದ್ವಿತೀಯ ಏಕ, ಉಪಾದ್ರವತ್ ದೃಗತೌ ಅನ್ನುವ ಧಾತುವಿನ ಲಂಗ್ ಉಪ ಉಪಸರ್ಗ ಪೂರ್ವಕ ಅದ್ರವತ್ ಲಂಗ್ ಪ್ರಥಮ ಏಕ. ನಾರಾಯಣ ಭೂಷಣ್ ಅವರು ಹೇಳಿ. ಅಂಗದೋ ವಜ್ರದಂಷ್ಟ್ರೇಥ.
ಅಂಗದೋ ವಜ್ರದಂಷ್ಟ್ರೇಥ ಅಂಗದೋ ವಜ್ರದಂಷ್ಟ್ರೇತ.
ಪಾತಯಾಮಾಸ ಪಾದಪಂ.
ಪಾತಯಾಮಾಸ ಪಾದಪಂ ಪಾತಯಾಮಾಸ ಪಾದಪಂ.
ಶರೈಸ್ತಂ ಶಕಲೀಚಕ್ರೇ.
ಶರೈಸ್ತಂ ಶಕಲೀಚಕ್ರೇ ಶರೈಸ್ತಂ ಶಕಲೀಚಕ್ರೇ.
ವಜ್ರದಂಷ್ಟ್ರೋ ಹಸನ್ನಿವ.
ವಜ್ರದಂಷ್ಟ್ರೋಹ ಸನ್ನಿವ ವಜ್ರದಂಷ್ಟ್ರೋಹ ಸನ್ನಿವ.
ಅಥ ಆ ಬಳಿಕ ಅಂಗದಃ ಅಂಗದನು ವಜ್ರದಂಷ್ಟ್ರೇ ವಜ್ರದಂಷ್ಟ್ರನ ಮೇಲೆ ಪಾದಪಂ ಮರದ ಇಡೀ ದಿಮ್ಮಿಯನ್ನು ಪಾತಯಾಮಾಸ ಎಸೆದನು. ವಜ್ರದಂಷ್ಟ್ರ ಆ ರಾಕ್ಷಸನು ಹಸನ್ನಿವ ನಗುತ್ತಲೇ ಶರೈಹಿ ತನ್ನ ಬಾಣಗಳಿಂದ ತಂ ಆ ಎಸೆದ ದೊಡ್ಡ ಮರವನ್ನು ಶಕಲೀ ಚಕ್ರೆ ಬೆಂಕಿ ಕಡ್ಡಿ ಹಾಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಬಿಸಾಕದ. ಅಷ್ಟು ದೊಡ್ಡ ಮರ ಸೀಳಿ ಪುಡಿ ಪುಡಿಯಾಗಿ ಹೋಯಿತು. ಅವನ ಬಾಣದ ವೇಗಕ್ಕೆ ಎಲ್ಲ ಸೀಳಿ ಸೀಳಿ ಸಣ್ಣ ಸಣ್ಣ ಚೂರುಗಳಾಗಿ ಕೆಳಕ್ಕೆ ಬಿದ್ದವು.
ವಜ್ರದಂಷ್ಟ್ರೇಣ ಅಂಗದಸ್ಯ ಆಕ್ರಮಣಂ ನಿರುದ್ಧಂ ಇತಿ ಅಸ್ಮಿನ್ ಶ್ಲೋಕೆ ಉಚ್ಯತೆ. ಅಂಗದಃ ಕಿಂ ಚಕ್ರೆ ಇತ್ಯುಕ್ತೆ ಸ್ವ ಉದ್ಧೃತಂ ವೃಕ್ಷಮೇಕಂ ಆನೀಯ ವಜ್ರದಂಷ್ಟ್ರಸ್ಯೋಪರಿ ಉಚ್ಚೈಃ ವೇಗೇನ ಸದೃಢಂ ಪಾತಯಾಮಾಸ. ಪರಂತು ವಜ್ರದಂಷ್ಟ್ರಃ ಸ್ವಶರೇಣ ಸ್ವಶರೈಃ ಲಘುಭಾವೇನ ನಾಮ ಶೀಘ್ರತಯಾ ಪಾದಪಂ ತಂ ಶಕಲೀಚಕ್ರೆ ಇತ್ಯುಕ್ತೆ ಚೂರ್ಣಯಾಮಾಸ. ಅಂಗದಃ ಪುಲ್ಲಿಂಗ ಪ್ರಥಮ ಏಕ ಅಂಗದೋ ವಜ್ರದಂಷ್ಟ್ರೇ ಅಂಗದಃ ವಜ್ರದಂಷ್ಟ್ರೇ ಉಕಾರಾದೇಶು ವಿಸರ್ಗ ಸಂಧಿ ಅಂಗದಃ ಅಂಗದ ಉ ಅಂಗದೋ ಆಯ್ತು. ವಜ್ರದಂಷ್ಟ್ರೇ ಸಪ್ತಮಿ ಏಕ ಅಥ ಅವ್ಯಯ ಸ ವಜ್ರದಂಷ್ಟ್ರೇಥ ಪೂರ್ವರೂಪ ಪಾತಯಾಮಾಸ. ಪತಲ್ ಗತೌ ಅಥವಾ ಪತಲ್ ಪತನೆ ಅಂತ ಧಾತು ಲಿಟ್ ಪ್ರಥಮ ಏಕ ಪಾದಪಂ ಪಾದೈಃ ಪಿಬತೀತಿ ಪಾದಪಃ. ದ್ವಿತೀಯ ವಿಭಕ್ತಿ ಏಕವಚನ ಶರೈಃ ತೃತೀಯ ಬಹು ತಂ ದ್ವಿತೀಯ ಏಕ ಶರೈಸ್ತಂ ಸಕಾರಾದೇಶ ವಿಸರ್ಗ ಸಂಧಿ ಶಕಲೀಚಕ್ರೆ ಲಿಟ್ ಪ್ರಥಮ ಏಕ ವಜ್ರದಂಷ್ಟ್ರಃ ಪುಲ್ಲಿಂಗ ಪ್ರಥಮ ಏಕ ಹಸನ್ ಶತ್ರು ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ ಇವ ಅವ್ಯಯ ಹಸನ್ ಇವ ಹಸನ್ನಿವ ನಮುಡಾಗಮ ಸಂಧಿ ನಕಾರಕ್ಕೆ ನಕಾರ ಮತ್ತೆ ಬಂದಿದೆ. ಅದರಿಂದಾಗಿ ಗುರುರಾಜ ಶೈಲಮುತ್ಪಾಟ್ಯ ಚಿಕ್ಷೇಪ.
ಕೇಳಿಸ್ತಾ ಉಂಟಾ ಸರ್?
ಹಾ, ಕೇಳಿಸಿದೆ.
ಹಾ, ಒಂದು ಸರಿ
ಬಲವಾನ್ ಬಲವಾನ್ ವಾಲಿನಂದನ.
ಬಲವಾನ್ ವಾಲಿನಂದನ ಬಲವಾನ್ ವಾಲಿನಂದನ.
ಅಪಾಸರ್ಪದ್ವಜ್ರದಂಷ್ಟ್ರೋ.
ಅಪಾಸರ್ಪತ್ ವಜ್ರದಂಶ್ರೋ ಅಪಾಸರ್ಪತ್ ವಜ್ರದಂಶ್ರೋ.
ಗಿರಿಣಾ ಚೂರ್ಣಿತೋ ರಥ.
ಗಿರಿಣಾ ಚೂರ್ಣಿತೋ ರಥ ಗಿರಿಣಾ ಚೂರ್ಣಿತೋ ರಥ.
ಅಂಗದ ಏನ್ ಮಾಡಿದ ಅಂದ್ರೆ ಬಲವಾನ್ ವಾಲಿನಂದನ, ಅತ್ಯಂತ ಬಲಿಷ್ಠನಾದ ವಾಲಿಯ ಮಗನಾದ ಅಂಗದನು ಶೈಲಂ ಉತ್ಪಾಟ್ಯ, ದೊಡ್ಡ ಬೆಟ್ಟವೊಂದನ್ನ ಕಿತ್ತು ಚಿಕ್ಷೇಪ ವಜ್ರದಂಷ್ಟ್ರನ ಮೇಲೆ ಜೋರಾಗಿ ಎಸೆದ. ವಜ್ರದಂಷ್ಟ್ರ ಗಿರಿಣಾ ಚೂರ್ಣಿತಃ ರಥಃ ಅಪಾಸರ್ಪತ್.
ವಜ್ರದಂಷ್ಟ್ರ ರಥದಿಂದ ಪಕ್ಕಕ್ಕೆ ಸರಿದ, ಬೆಟ್ಟ ರಥದ ಮೇಲೆ ಬಿದ್ದು ರಥ ಚೂರ್ಣಿತಃ. ಗಿರಿಣಾ ರಥ ಚೂರ್ಣಿತಃ. ಆ ವಜ್ರದಂಷ್ಟ್ರ ಅಪಾಸರ್ಪತ್ ರಥಃ ಗಿರಿಣಾ ಚೂರ್ಣಿತಃ. ಅವನು ತನ್ಮೇಲೆ ಬೀಳ್ತಾ ಇದ್ದುದನ್ನು ತಪ್ಪಿಸ್ಕೊಂಡ, ಆದ್ರೆ ರಥ ಅದರಿಂದ ಪುಡಿಗಟ್ಟಿತು, ಪುಡಿಯಾಯಿತು. ಶೈಲಂ ದ್ವಿತೀಯ ಏಕ, ಶೈಲಃ ಶೈಲಂ ದ್ವಿತೀಯ ಏಕ. ಉತ್ಪಾಟ್ಯ ಲ್ಯಪ್ರತ್ಯಯಂತಮವ್ಯಯಂ ಚಿಕ್ಷೇಪ ಕ್ಷಿಪು ನಿರಸನೆ ಲಿಟ್ ಬಲವಾನ್ ಬಲಂ ಅಸ್ಯ ಅಸ್ತಿ ಇತಿ ಬಲವಾನ್ ವತು ಪ್ರತ್ಯಯಂತ ಶಬ್ದಃ. ವಾಲಿನಂದನಃ ವಾಲಿನಃ ನಂದನಃ ವಾಲಿನಂದನಃ ಪುಲ್ಲಿಂಗ ಪ್ರಥಮ ಏಕ. ಅಪಾಸರ್ಪತ್ ಸೃಪಗತೌ ಲಿಟ್ ಪ್ರಥಮ ಏಕ. ವಜ್ರದಂಷ್ಟ್ರಃ ಪುಲ್ಲಿಂಗ ಪ್ರಥಮ ಏಕ. ಚಿಕ್ಷೇಪ ಹಿಂದಿದ್ದು ಕ್ಷಿಪು ನಿರಸನೆ ಅಂತ ಆಯ್ತಲ್ವಾ. ಗಿರಿಣ ತೃತೀಯ ಏಕ ಪುಲ್ಲಿಂಗ. ಚೂರ್ಣಿತಃ ಕ್ತ ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ರಥಃ ರಥಃ ಪುಲ್ಲಿಂಗ ಪ್ರಥಮ ಏಕ. ನವನಿಧಿಯವರು ಹೇಳಿ. ಗದಾಪಾಣಿಮ ಸಂಭ್ರಾಂತಂ. ಇಲ್ವಾ ನವನಿಧಿಯವರು?
ಹಾ, ಇದೆ.
ಗದಾಪಾಣಿಮ ಸಂಭ್ರಾಂತಂ.
ಗದಾಪಾಣಿ ಮಸಂಭ್ರಾಂತಂ. ಗದಾಪಾಣಿ ಮಸಂಭ್ರಾಂತಂ.
ವಜ್ರದಂಷ್ಟ್ರಮವೇಕ್ಷ್ಯ ಸಹ.
ವಜ್ರದಂಶಮವೇಕ್ಷ್ಯ ಸಹ. ವಜ್ರದಂಶಮವೇಕ್ಷ್ಯ ಸಹ.
ಶಿರಃಶೈಲೇನ ತಸ್ಯಾಥ.
ಶಿರಃಶೈಲೇನ ತಸ್ಯಾಥ. ಶಿರಃಶೈಲೇನ ತಸ್ಯಾಥ.
ತಾಡಯನ್ ಮೋಹಮಾನಯತ್.
ತಾಡಯನ್ ಮೋಹಮಾನಯತ್. ತಾಡಯನ್ ಮೋಹಮಾನಯತ್.
ಅಥ ಆ ಬಳಿಕ ಸಹ ಅಂಗದಃ ಗದಾಪಾಣಿ ಕೈಯಲ್ಲಿ ಗದೆಯನ್ನು ಹಿಡಿದವನಾಗಿ ಅಸಂಭ್ರಾಂತಂ ಸ್ವಲ್ಪವೂ ವಿಚಲಿತನಾಗದೇ ಇದ್ದ ವಜ್ರದಂಷ್ಟ್ರಂ ವಜ್ರದಂಷ್ಟ್ರ ಎನ್ನುವ ರಾಕ್ಷಸನನ್ನು, ಅಂದ್ರೆ ರಥದಿಂದ ಕೆಳಕ್ಕೆ ನೆಗೆದ್ರೂ ಗಟ್ಟಿಯಾಗಿ ನಿಂತಿದ್ದ ಹೊರತು ಗಾಬರಿಯಾಗಿರ್ಲಿಲ್ಲ. ಅವೇಕ್ಷ್ಯ ಅಂತಹ ವಜ್ರದಂಷ್ಟ್ರನನ್ನು ಕಂಡು ತಸ್ಯ ಶಿರಃ ಅವನ ತಲೆಯನ್ನು, ಶೈಲೇನ ಬೆಟ್ಟದಿಂದ, ತಾಡಯತ್ ತಾಡಯನ್ ಜೋರಾಗಿ ಹೊಡೆಯುತ್ತಾ, ಮೋಹಂ ಮೂರ್ಛೆಯನ್ನು, ಆನಯತ್ ಉಂಟು ಮಾಡಿದನು. ಸ್ವಲ್ಪವೂ ಭಯಗೊಳ್ಳದೆ ರಥದಿಂದ ಎಗರಿ ಕೆಳಕ್ಕೆ ನಿಂತು ಪ್ರತಿಯಾದ ಯುದ್ಧಕ್ಕಾಗಿ ಸಿದ್ಧನಾದ ವಜ್ರದಂಷ್ಟ್ರನನ್ನು ಅಂಗದನು, ಅವನು ಗದಾಪಾಣಿಯಾಗಿದ್ದ. ಯಾರು? ಆ ವಜ್ರದಂಷ್ಟ್ರ. ಇವನು ಗದೆಯನ್ನು ಎತ್ತುವ ಮುಂಚೆ ದೊಡ್ಡ ಬಂಡೆ ತೆಗೆದು ಅವನ ತಲೆ ಮೇಲೆ ಹೊತ್ತಾಕದ. ಹೊತ್ತಾಕಿದ ಮರುಕ್ಷಣದಲ್ಲಿ ಅವನಿಗೆ ಎಚ್ಚರನೇ ಇಲ್ಲ, ಮೂರ್ಛೆ ಬಿದ್ದ. ಗದಾಪಾಣಿಂ ಗದೆಯನ್ನು ಹೊತ್ತು ನಿಂತಿದ್ದ ಅಂತ ಅರ್ಥ. ಗದಾಂ ಗದಾ ಪಾಣೌ ಯಸ್ಯ ಸಹ, ಗದೆಯು ಯಾರ ಕೈಗಳಲ್ಲಿ ಯಾರ ಕೈಯಲ್ಲಿ ಇದೆಯೋ ಅವನು. ಗದಾಪಾಣಿಂ ದ್ವಿತೀಯ ಏಕ. ಅಸಂಭ್ರಾಂತಂ, ಸಂಭ್ರಾಂತ ಅಂದ್ರೆ ಆಕುಲಗೊಂಡವನು, ಭಯಗೊಂಡವನು, ಕ್ಷೋಭೆಗೊಂಡವನು ಅಂತ ಅರ್ಥ. ಅಸಂಭ್ರಾಂತಂ ಅಂದ್ರೆ ಕ್ಷೋಭಿಗೊಳ್ಳದ. ದ್ವಿತೀಯ ಏಕ. ವಜ್ರದಂಷ್ಟ್ರಂ ದ್ವಿತೀಯ ಏಕ. ಅವೇಕ್ಷ್ಯ ಲ್ಯಪ್ರತ್ಯಯಾಂತಮವ್ಯಯಂ ಸಹ ಪುಲ್ಲಿಂಗ ಪ್ರಥಮ ಏಕ. ಶಿರ ನಪುಂಸಕಲಿಂಗ ದ್ವಿತೀಯ ಏಕ, ಶಿರವನ್ನು ಅಂತ ಅರ್ಥ. ಶೈಲೇನ ತೃತೀಯ ಏಕ, ಪುಲ್ಲಿಂಗ ತೃತೀಯ ಏಕ ಶೈಲೇನ. ತಸ್ಯ ಷಷ್ಠಿ ಏಕ. ಅಥ ಅವ್ಯಯ. ತಾಡಯನ್ ತಡ ಪ್ರತಿಘಾತೆ, ಅದರ ಶತ್ರು ಪ್ರತ್ಯಯಾಂತವಾದ ಶಬ್ದ ತಾಡಯನ್. ಮೋಹಂ ದ್ವಿತೀಯ ಏಕ. ಆನಯತ್ ನೀನ್ ಪ್ರಾಪಣೆ ಲಂಗ್ ಪ್ರಥಮ ಏಕ. ಚೈತನ್ಯ ಅವರು ಹೇಳಿ. ಲಬ್ಧ ಸಂಜ್ಞೋ ನಿಶಾಚರ.
ಲಬ್ಧಸಂಜ್ಞೋ ನಿಶಿಚರ. ಲಬ್ಧಸಂಜ್ಞೋ ನಿಶಿಚರ.
ಸೋಂಗದಂ ಗದಯಾ ಹನತ್.
ಸೋಂಗದಂ ಗದಯಾ ಹನತ್. ಸೋಂಗದಂ ಗದಯಾ ಹನತ್.
ದೃಷ್ಟಯೋ ಸ್ಪಷ್ಟಮನಯೋಃ.
ದೃಷ್ಟಯೋ ಸ್ಪಷ್ಟಮನಯೋರ್. ದೃಷ್ಟಯೋ ಸ್ಪಷ್ಟಮನಯೋರ್.
ಮುಷ್ಟಿಯುದ್ಧಮವರ್ತತ.
ಮುಷ್ಟಿಯುದ್ಧಮವರ್ತತ. ಮುಷ್ಟಿಯುದ್ಧಮವರ್ತತ.
ಅವನು ಪ್ರಜ್ಞೆ ತಪ್ಪಿ ಬಿದ್ದ ತಕ್ಷಣ ಅಂಗದ ಮತ್ತೆ ಅವನ ತಲೆ ಮೇಲೆ ಕಲ್ಲೆತ್ತಿ ಹಾಕಿ ಕೊಲ್ಲಿಲ್ಲ. ಲಬ್ಧ ಸಂಜ್ಞ, ಅವನಿಗೆ ಪ್ರಜ್ಞೆ ಬರುವ ತನಕ ಕಾದ. ಲಬ್ಧ ಸಂಜ್ಞ ನಿಶಾಚರ ಅಂಗದಂ ಗದಯಾಹನತ್. ಎದ್ದೊಡನೆ ಕೈಯಲ್ಲಿದ್ದ ಗದೆಯನ್ನು ಎತ್ತಿಕೊಂಡು ಅಂಗದನಿಗೆ ಜೋರಾಗಿ ಹೊಡೆದ. ಕೂಡ್ಲೆ ಇಬ್ಬರ ನಡುವೆ ಧೃಷ್ಟ ಅಂದ್ರೆ ಸೋಲಿಸಲಾಗದ ಧೈರ್ಯವಂತರಾದ ಅಂತರ್ಥ. ಧೈರ್ಯವಂತರಾದ ಅವರಿಬ್ಬರ ನಡುವೆ, ಅಂಗದ ಮತ್ತು ವಜ್ರದಂಷ್ಟ್ರರ ನಡುವೆ ಚೆನ್ನಾಗಿ ಮುಷ್ಟಿಯುದ್ಧ ನಡೆಯಿತು, ಜೋರಾಗಿ ಮುಷ್ಟಿಯುದ್ಧ ನಡೆಯಿತು. ಲಬ್ಧ ಸಂಜ್ಞ, ಲಬ್ಧಾ ಸಂಜ್ಞಾ ಯಸ್ಯ ಸಹ ನಿಶಾಚರಃ, ನಿಶಿಚರನ್ ಚರತೀತಿ ನಿಶಿಚರತೀತಿ ನಿಶಿಚರಃ ಪುಲ್ಲಿಂಗ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಅಂಗದಂ ದ್ವಿತೀಯ ಏಕ, ಗದಯಾ ತೃತೀಯ ಏಕ, ಅಹನ ಥನ ಹಿಂಸಾಗತ್ಯೋ ಲಂಗ್. ದೃಷ್ಟಯೋಃ ದ್ವಿವಚನ ಷಷ್ಠಿ ದ್ವಿವಚನ, ಸ್ಪಷ್ಟಂ ಚೆನ್ನಾಗಿ ಸರಿಯಾಗಿ, ಅನಯೋಹೋ ದ್ವಿವಚನ ಮತ್ತೆ ಅನಯೋಹೋ ಷಷ್ಠಿ ದ್ವಿವಚನ, ಮುಷ್ಟಿಯುದ್ಧಂ ಮುಷ್ಟಿಭಿಃ ಯುದ್ಧಂ ಮುಷ್ಟಿಯುದ್ಧಂ, ಮುಷ್ಟಿಭಿಃ ಮುಷ್ಟಿಗಳಿಂದ ಮಾಡುವ ಯುದ್ಧ ಅಥವಾ ಮುಷ್ಟಿಯ ಯುದ್ಧ, ಮುಷ್ಟಿಗಳ ಯುದ್ಧ. ದ್ವಿತೀಯ ವಿಭಕ್ತಿ ಏಕವಚನ, ಅವರ್ತತ ಋತುವರ್ತನೆ ಲಂಗ ಪ್ರಥಮ ಏಕ. ಸುಧಾ ಅವ್ರು ಹೇಳಿ. ವಾನರೋ ವೃಕ್ಷಮಾದತ್ತ.
ವಾನರೋ ವೃಕ್ಷಮಾದತ್ತ. ವಾನರೋ ವೃಕ್ಷಮಾದತ್ತ.
ರಾಕ್ಷಸ ಖಡ್ಗಚರ್ಮಣಿ.
ರಾಕ್ಷಸ ಖಡ್ಗಚರ್ಮಣಿ. ರಾಕ್ಷಸ ಖಡ್ಗಚರ್ಮಣಿ.
ಚಿರಂ ಚಿತ್ರಂ ರಣಂ ಕೃತ್ವಾ.
ಚಿರಂ ಚಿತ್ರಂ ರಣಂ ಕೃತ್ವಾ. ಚಿರಂ ಚಿತ್ರಂ ರಣಂ ಕೃತ್ವಾ.
ಜಾನುಭ್ಯಾಂ ತೌ ಧರಾಂ ಗತೌ.
ಜಾನುಭ್ಯಾಂ ತೌ ಧರಾಂ ಗತೌ. ಜಾನುಭ್ಯಾಂ ತೌ ಧರಾಂ ಗತೌ.
ವಾನರಃ ಅಂಗದನು ವೃಕ್ಷಮಾದತ್ತ ವೃಕ್ಷ ದೊಡ್ಡ ಮರವನ್ನ ಕೈಗೆ ತಗೊಂಡ. ಇತ್ತ ರಾಕ್ಷಸ ಖಡ್ಗ ಚರ್ಮಣಿ, ಖಡ್ಗ ಮತ್ತು ಚರ್ಮ. ಚರ್ಮ ಅಂದ್ರೆ ಸಾಮಾನ್ಯವಾಗಿ ನಮ್ಗೆ ಶಬ್ದ ಗೊತ್ತಿರುವುದು ಕೈಗೆ ಅಂದ್ರೆ ಮೈ ಮೇಲಿರುವ ಚರ್ಮ ಅಂತ. ಆದ್ರೆ ಇಲ್ಲಿ ಚರ್ಮ ಅಂದ್ರೆ ಒಂದು ಎರಡೂ ಮುಖದಲ್ಲಿ ಅದರ ವಿವರಣೆ ಇದೆ. ಒಂದು ಚರ್ಮದ ಕವಚವನ್ನ ಕೈಗೆ ಗಟ್ಟಿಯಾಗಿ ತೊಡುದು, ಅಂದ್ರೆ ಕತ್ತಿಯಿಂದ ಪೆಟ್ಟು ಬಿದ್ರು ಕೂಡ ಸೀಳದೆ ಇರುವಂತಹ ರೀತಿಯ ಪ್ರಾಣಿಗಳ ಚರ್ಮದಿಂದ ಮಾಡಿದಂತಹ ಕೈಗೆ ಕತ್ತಿಯಿಂದ ಗಾಯ ಆಗದ ಹಾಗೆ ತಡಿಲಿಕ್ಕೆ ಅಡ್ಡಕ್ಕೆ, ಇದು ಒಂದು ರೀತಿ. ಅಥವಾ ಚರ್ಮ ಅಂತಂದ್ರೆ ನಮ್ಮಲ್ಲಿ ಯುದ್ಧದಲ್ಲಿ ಖಡ್ಗ ಹಿಡ್ಕೊಳ್ಳುವಾಗ ಅದರ ಜೊತೆಗೆ ಒಂದು ಗುರಾಣಿ ಹಿಡ್ಕೊಳ್ತಾರಲ್ಲ, ಅದನ್ನು ಸೇರಿಸಿ ಶತಚಂದ್ರ ಅಂತ ಅದಕ್ಕೆ ಇನ್ನೊಂದು ಕರೀತಾರೆ. ಅಲ್ಲಲ್ಲಲ್ಲಲ್ಲಿ ಅದು ಉಬ್ಬುಬ್ಬಿರುತ್ತೆ. ಆ ಉಬ್ಬುಬ್ಬಿರುವಂತಹ ಗುರಾಣಿಯನ್ನ ಚರ್ಮ ಅಂತ ಕರೀತಾರೆ. ಅಂತಹ ಖಡ್ಗ ಮತ್ತು ಚರ್ಮವನ್ನ ವಜ್ರದಂಷ್ಟ್ರ ಹಿಡ್ಕೊಂಡಿದ್ದಾನೆ. ಚಿರಂ ಚಿತ್ರಂ ರಣಂ ಕೃತ್ವ, ಚಿರಂ ಅಂದ್ರೆ ಬಹಳ ಕಾಲ, ಚಿತ್ರಂ ಅಂದ್ರೆ ಆಶ್ಚರ್ಯಕರವಾದ, ಅಂದ್ರೆ ಅದ್ಭುತವಾದ ಅಂತ ಅರ್ಥ. ಅದ್ಭುತವಾದ ರಣಂ ಕೃತ್ವ ಜಾನುಭ್ಯಾಂ ತೌ ಧರಾಂ ಗತೌ. ಜಾನುಭ್ಯಾಂ, ಜಾನುಭ್ಯಾಂ ಅಂದ್ರೆ ತೋಳು, ತೋಳು ಸಾರಿ ಮಂಡಿ, ಮಂಡಿ ಇಂದ ನೆಲಕ್ಕೆ ಉದುರಿದ್ರು. ಅಂದ್ರೆ ಇಬ್ರು ನೆಲಕ್ಕೆ ಯುದ್ಧ ಮಾಡಿ ಆದ್ಮೇಲೆ ಸುಸ್ತಾದಾಗ ಮಂಡಿ ಮೇಲೆ ನೆಲದಲ್ಲಿ ಕೂಡುದಿರುತ್ತೆ, ಹಾಗೆ ಮಂಡಿ ಊರಿದ್ರು ಅಂತ ಅರ್ಥ. ಇಬ್ರು ಕೂಡ ನೆಲಕ್ಕೆ ಜಾರಿದ್ರು ಶ್ರಮದ ಕಾರಣದಿಂದ. ಇಬ್ರು ಅತ್ಯಂತ ಸುಸ್ತಾಗಿ ಆಶ್ರಯವನ್ನು ಬಯಸಿ ನೆಲಕ್ಕೆ ಮಂಡಿ ಊರಿದ್ರು. ಆಗ ಏನಾಯ್ತು ಅಂತ ಮತ್ತೆ ಮುಂದೆ ಹೇಳ್ತಾರೆ. ವಾನರಃ ಪುಲ್ಲಿಂಗ ಪ್ರಥಮ ಏಕ, ವೃಕ್ಷಂ ದ್ವಿತೀಯ ಏಕ, ಆದತ್ತ ಧಾನ್ಯದಾನೆ ಲಂಗ್ ಪ್ರಥಮ ಏಕ, ದತ್ತೆ ಅಂತ ಲಟ್, ಆದತ್ತ ಇತಿ ಲಂಗ್. ರಾಕ್ಷಸಃ ಪುಲ್ಲಿಂಗ ಪ್ರಥಮ ಏಕ, ಖಡ್ಗಶ್ಚ ಚರ್ಮ ಚ ಖಡ್ಗ ಚರ್ಮಣಿ. ದ್ವಂದ್ವ ಸಮಾಸ, ಪ್ರಥಮ ವಿಭಕ್ತಿ ದ್ವಿವಚನ, ಚಿರಂ ಅವ್ಯಯ, ಚಿತ್ರಂ ಅದು ರಣಕ್ಕೆ ವಿಶೇಷಣ ಆದ್ರಿಂದ ದ್ವಿತೀಯ ವಿಭಕ್ತಿ ಏಕವಚನ, ರಣಂ ದ್ವಿತೀಯ ವಿಭಕ್ತಿ ಏಕವಚನ, ಕೃತ್ವ ತ್ವಾ ಪ್ರತ್ಯಂತ ಭವ್ಯಂ ಜಾನುಭ್ಯಾಂ ಮಂಡಿಗಳಿಂದ ತೃತೀಯ ವಿಭಕ್ತಿ ದ್ವಿವಚನ. ತೌ ಅಂಗದ ವಜ್ರದಂಷ್ಟ್ರೌ ಅಂತ ಅರ್ಥ. ದ್ವಿತೀಯ ವಿಭಕ್ತಿ ಪ್ರಥಮ ವಿಭಕ್ತಿ ದ್ವಿವಚನ. ಧರಾಂ ಸ್ತ್ರೀಲಿಂಗ ದ್ವಿತೀಯ ಏಕ. ಗತೌ ಪ್ರಥಮ ವಿಭಕ್ತಿ ದ್ವಿವಚನ. ಸಾಕು, ನಾಳೆ ಮುಂದಿದ್ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.